ಯಾರಿಕೆ ತಾಯಿ ಯಾರಿಕೆ.
ಜೊತೆಗೆ ಕ್ಯಾಮ್ರಾಮ್ಯಾನ್ ಏನು ವರ್ಕ್ ಮಾಡಿಸಿದ್ದೀರಾ, ನೀವು ಹೇಳ್ತಿರ್ತೀರಾ ಹಿಂಗ್ ಬೇಕು ಹಿಂಗ್ ಬೇಕು ಅಂತ, ಅದನ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅದು ತೆರೆ ಮೇಲೆ ಬರಕ್ ಸಾಧ್ಯ.
ಹ್ಮ್ ಹೌದು.
ಯಾರು, ಹೇಗಾಯ್ತು?
ವಿಶ್ವಜಿತ್ ರಾವ್ ಅಂತ ನನಗೆ ಸುಮಾರು 10 ವರ್ಷದಿಂದ ಪರಿಚಯ. ಆವಾಗ ನಾನು ಏನೋ ಸಿನಿಮಾಟೋಗ್ರಫಿ ಕೋರ್ಸ್ ಮಾಡ್ತಿದ್ದ, ಹಂಗಾಗಿ ಒಂಥರ ಪರಿಚಯ. ನಾನು ಆಲ್ರೆಡಿ ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಒಂದು ಅಭಿಮಾನ ಇತ್ತು ಅವನಿಗೆ, ನನ್ನ ಮೇಲೆ ಅಭಿಮಾನ ಇತ್ತು. ನಾನೇ ವಿಶ್ವಜಿತ್ ಹೇಗಿದ್ಯಾ ಅಷ್ಟೇ, ಜಾಸ್ತಿ ರೆಗ್ಯುಲರ್ ಟಚ್ ಅಲ್ಲಿ ಇರೋಂಥವ್ರಲ್ಲ. ರೀಸೆಂಟ್ಲಿ ಶಾಖಾಹಾರಿ ಅಂತ ಫಿಲ್ಮ್ ಬಂತು, ತುಂಬಾ ಚೆನ್ನಾಗಿ ಮಾಡಿದ್ದ. ಹೋಗಿ ಫಿಲ್ಮ್ ನೋಡಿದೆ, ಅವ್ನಿಗೆ ಮೆಸೇಜ್ ಮಾಡಿದೆ, ಹೋಗ್ತಾ ಇದ್ದೀನಿ ಕಣೋ ಅಂದೆ.
ಅವರೇ ಮಾಡಿರೋದು ಅದು?
ಹೌದು, ಶಾಖಾಹಾರಿ ಕ್ಯಾಮ್ರಾಮನ್ನೇ ನನ್ನ ಶಾರ್ಟ್ ಫಿಲ್ಮ್ಗೆ ಕ್ಯಾಮ್ರಾಮನ್ನು.
ಓ ಸೂಪರ್. ಹಾ, ಸೂಪರ್. ಓಹ್,
ಅದಾಗಿದ್ದು ಹೆಂಗೆ ಅಂದ್ರೆ, ನಾ ಹೇಳಿದ್ ನಾನು ಪೋಸ್ಟ್ಪೋನ್ ಮಾಡ್ತಾ ಬಂದೆ ನಾನು, because budget wise technically ತುಂಬಾ ಕನ್ಫ್ಯೂಷನ್ಸ್ ಇತ್ತು. ನನಗನ್ನಿಸ್ತು ಶಾಖಾಹಾರಿ ನೋಡಿದಾಗ ಅವನ ಸೆನ್ಸಿಟಿವಿಟಿ ಅರ್ಥ ಮಾಡ್ಕೋತಾನೆ, ತುಂಬಾ ಚೆನ್ನಾಗಿ ಏನೋ ಫ್ರೇಮಿಂಗು ಅದೆಲ್ಲ ಇದೆ, ಲೈಟಿಂಗ್ ಸೆನ್ಸ್ ಇದೆ, ಇವನ್ ನನ್ನ ಕಥೆಗೆ ಏನೋ ಸಜೆಸ್ಟ್ ಮಾಡ್ಬೋದು ಅನ್ಕೊಂಡು ಮೀಟ್ ಮಾಡಿದೆ.
ಓಕೆ ಓಕೆ. ಹಾ,
ವಿಶ್ವ, ನಿನ್ ಮೀಟ್ ಮಾಡ್ಬೇಕು ಕಣೋ, ನಾ ಒಂದು ಕತೆ ಇದೆ, ನಾನು ನಿನ್ಗೆ ಹೇಳಬೇಕು, ನಾನು ದಯವಿಟ್ಟು ಅಡ್ವೈಸ್ ಮಾಡ್ತೀಯಾ ಅಂದ್ರೆ, ಹ್ಞೂ ಸರಿ ಅಂತ ಹೋದೆ. ಕತೆ ಹೇಳ್ದೆ, ಹಿಂಗೆ ಕುತ್ಕೊಂಡ್ವಿ, ಮಾತಾಡಿದ್ವಿ. ಅವನು ಪಾಪ ಏ ಹುಷಾರಾಗಿದ್ದು ಖುಷಿ ಆಯ್ತು, ಹಂಗೆ ಹಿಂಗಂತೆಲ್ಲ ಮಾತಾಡ್ದೆಲ್ಲ ಆಯ್ತು. ಕತೆ ಹೇಳ್ದೆ, ಕತೆ ಮುಗೀತು. ಮುಗಿದ್ಮೇಲೆ ಹಿಂಗೆ ಕತೆ ಹೇಳ್ತಾ ಹೇಳ್ತಾನೆ we started discussing, ಏನ್ ಗೊತ್ತಾ ಅಭಿ, ಇದನ್ನ ಹಿಂಗ್ ಮಾಡ್ಬೋದಲ್ವಾ? ನಾನು ನಮ್ಮನ್ನ ಹಾ ಹಂಗ್ ಮಾಡೋಣ, ಓಕೆ, ಬಟ್ ಇದನ್ನ ಹಿಂಗ್ ಮಾಡಿದ್ರೆ ಹೆಂಗೆ ವಿಶ್ವ ಬರುತ್ತಲ್ವಾ ಅಂದ್ರೆ, ಅವ್ನು ಬರುತ್ತೆ ಬರುತ್ತೆ. ಹಿಂಗೆ ಮಾತಾಡ್ತಾ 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 ಡಿಸ್ಕಷನ್ ಮುಗೀತು. ಮುಗಿದ್ಕೊಳ್ಳೆ ಯಾವಾಗ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅನ್ಕೊಳ್ಳಿ, ನಾನು ಮೇ ಎಂಡಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅಯ್ಯೋ ಮೇ ಎಂಡ್ ಆಗಲ್ವಲ್ಲ, ಇವನ್ಗಾಗಲ್ಲ, ನಾನೇನ್ ಮಾಡೋಕ್ಕಾಗತ್ತೆ,
<laughs>
ಇಲ್ಲ ಮೇ ಎಂಡಲ್ಲಿ ಮಾಡ. ಏ ಇಲ್ಲ, ನಂದು ಬೇರೆ ಶೆಡ್ಯೂಲ್ ಇದೆ. ಅಲ್ಲಪ್ಪ ಏನ್ ಹೇಳ್ತಿದ್ಯಾ ಅಂದ್ರೆ, ನೀನ್ ಬಿಸಿ ಇದ್ರೆ ನಾನೇನ್ ಮಾಡ್ಲಿ ಅಂತ ಮನ್ಸಲ್ಲಿ, ನೀನ್ ಬಿಸಿ ಇದ್ರೆ ನಾನೇನ್ ಮಾಡ್ಲಿ, ನಾನು ಹೋಗ್ಬೇಕು ಶೂಟಿಂಗು, because ನನಗೆ ಅಡ್ವೈಸ್ ಕೇಳಕ್ ಬಂದಿದ್ದೀನಿ. ಅಂಡ್ ಅವನು ಆಲ್ರೆಡಿ ದೊಡ್ಡ ಕ್ಯಾಮ್ರಾಮನ್, ಅವನು ಶಾಖಾರಿ ಅಂತ ಒಂದು ಒಳ್ಳೆ ಅದ್ಭುತವಾದ ಪ್ರಾಜೆಕ್ಟ್ ಮಾಡಿದ್ದಾನೆ. ನಾನು ಅವನ ಪ್ಲೀಸ್ ನಾನು ಶಾರ್ಟ್ ಫಿಲ್ಮ್ ಮಾಡ್ಕೊಡು ಅಂತ ಯಾವ ಬಾಯಲ್ಲಿ ಕೇಳಲಿ ಅನ್ಕೊಂಡು, ಅಲ್ಲ ನೀ ಯಾಕೆ ಹಂಗೆ ಹೇಳ್ತಿದ್ಯಾ ಅಂದ್ರೆ, ನೀನ್ ಮಾಡ್ಬೇಕು ಅನ್ಕೋತಿದ್ಯಾ ಅದೇ ಮತ್ತೆ ಇಷ್ಟೊತ್ತು ಕತೆ ಕೇಳಿದಾಗ ನನ್ಗೆ ಅದೇ ಅನ್ಸಿದ್ದು, ನಾನೇ ಮಾಡೋದು ಇದನ್ನ.
ಮಾಡ್ಕೊಳ್ಳೋದು.
ನನಗೆ ಆಶ್ಚರ್ಯ ಅಲ್ಲ ಕಣೋ, ಶಾಖಾರಿ ಅಂತ ಫಿಲ್ಮ್ ಮಾಡಿದ್ಯಾ ಆಲ್ರೆಡಿ ಅಭಿ, ಕಥೆಗೆ ಇರುವಂತ ಶಕ್ತಿನೇ ಬೇರೆ, ದೊಡ್ಡದು ಚಿಕ್ಕದು ಅನ್ನೋದಿಲ್ಲ, ಇದು ತುಂಬಾ ಅದ್ಭುತವಾದ ಕಥೆ ಇದೆ, ನಾನೇ ಮಾಡ್ತೀನಿ, ಒಟ್ಟಿಗೆ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ. ನೀವು ನಂಬಲ್ಲ, ನನಗೆ ಅದ್ರ ಬಗ್ಗೆ ಹೇಳ್ಕೊಳಕ್ ಯಾವ ಸಂಕೋಚನೂ ಇಲ್ಲ. ನಾನು ತುಂಬಾ ಚಿಕ್ಕ ಮಟ್ಟದಲ್ಲಿ ಯೋಚನೆ ಮಾಡಿದ್ದೆ, ಅಂದ್ರೆ ಇದನ್ನ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುವಂತ ಕ್ಯಾಮ್ರಲ್ಲಿ ಮಾಡೋಣವಾ, because budget work ಆಗ್ಬೇಕು, ಏನೋ ಹೆಂಗಾರು ಮಾಡೋಣ ಅಂತ. ಅವನು ಹೇಳ್ದ, ಅಭಿ ಕಥೆಗೆ ಕಾಂಪ್ರಮೈಸೇ ಬೇಡ ಅಭಿ, ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು. ಸೊ ಅವ್ನು ಹೇಳಿದ್ಮೇಲೆ ಎಷ್ಟು ಮೋಟಿವೇಟ್ ಆಯ್ತು ಅಂದ್ರೆ, ನಾನು ಅಲ್ಲಿಂದ ಫ್ರಮ್ ಕಾಸ್ಟ್ಯೂಮ್ ಇಂದ ಹಿಡ್ಕೊಂಡು ಮ್ಯೂಸಿಕ್ಕು, ಲೈಟ್ಸು, ಕ್ಯಾಮರಾ, ಲೊಕೇಶನ್ನು ಎಲ್ಲವೂ ಒಂದು ಲೆವೆಲ್ ಮೇಲೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಇವತ್ತು ಆ ಫಿಲ್ಮ್ ಈ ರೇಂಜಿಗೆ ಬಂದು ನಿಂತಿದೆ ಅಂದರೆ ಖಂಡಿತ ಅವತ್ತು ಅವ್ನು ಹೇಳಿದ ಮಾತು ನಿಜಾನೇ. ಇದು ಚೆನ್ನಾಗಿದೆ ಕತೆ, ಇದನ್ನ ಮಾಡಿದ್ರೆ ಚೆನ್ನಾಗೇ ಮಾಡಬೇಕು, ನೀವು ಕಾಂಪ್ರಮೈಸ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು.
ಸೊ ಶಾಖಾಹಾರಿ ಕ್ಯಾಮ್ರಾಮನ್ನೇ ನನ್ನ ಶಾರ್ಟ್ ಫಿಲ್ಮ್ಗೆ ಕ್ಯಾಮ್ರಾಮನ್ ವಿಶ್ವಜಿತ್ ರಾವ್. ಆ್ಯಂಡ್ ನೀವು ಹೇಳ್ದಂಗೆ ಸೆಟ್ಟಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಏನು ಗೊತ್ತಾ, ಇದು ಸ್ವಲ್ಪ ಈ ಕಡೆ ಇಡಬಹುದಾ ಅಂತ ಕೇಳ್ತಿದ್ದೆ, ಇದು ಸ್ವಲ್ಪ ಈ ಕಡೆ ಹೋಗ್ಬಿಟ್ರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ ನನಗೆ.
ಹ್ಮ್.
Because ಅವನ ಮೇಲೆ ಕಾನ್ಫಿಡೆನ್ಸ್, ಸಖತ್ತಾಗಿ ವರ್ಕ್ ಮಾಡ್ತಾನೋ ನಮ್ಮ ನಂಬಿಕೆ ಅಲ್ವಾ, ಆ ನಂಬಿಕೆ ಮೇಲೆ ನಾನು ಅವನ್ನ ಇವ್ನು ಮಾಡ್ತಾನೆ ಇನ್ನೇನು ಬೇಕು ನನಗೆ ಖುಷಿ ಅಂತ.
ಹೌದು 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 ಹೌದು
ಹಂಗಾಗಿ ಅವನ ಹತ್ರ ಏನು ಸಜೆಸ್ಟ್, ಹ್ಞೂ ಕಣೋ ನಿಂಗೆ ಸರಿ ಅನಿಸ್ತಿದ್ರೆ ಓಕೆ ನನಗೆ ಅಂತಿದ್ದೆ. ಅವನು ಅಷ್ಟೇ, ನಾನು ಯಾವಾದ್ರ ವಿಶ್ವ ಏನು ಗೊತ್ತಾ, ನನಗೆ ಇಲ್ಲಿ ಬದಲು ಅಲ್ಲಿಂದ ಎಂಟ್ರಿ ಆದರೆ ಚೆನ್ನಾಗಿರುತ್ತೆ, ನನಗೆ ಆ ಲುಕ್ ನಂಗಿದಾಗುತ್ತೆ. ಅವನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾನೆ, because ಅವನು ಬರೀತಾನೆ, ಅವನು ತುಂಬ ಕ್ರಿಯೇಟಿವ್ ಮನುಷ್ಯ. ಸರಿ ಅಭಿ ಆಯ್ತು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಹಿಂಗೆ ಡಿಸ್ಕಸ್ ಮಾಡ್ಕೊಂಡು ಮಾಡಿದ್ದು. ನಾನು ಒಂದು ಶೂಟ್ ಮುಗಿದ ಮೇಲೆ ಹೇಳ್ದ, ಅಭಿ ನಂಗೆ ಎಷ್ಟು ಖುಷಿ ಇದೆ ಗೊತ್ತಾ, ಆ ನಮ್ ರ್ಯಾಪೋ ಇತ್ತಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಆಯ್ತು ಗೊತ್ತಾ ಅಂದ. ಅದು ಗೊತ್ತಾಗಿಲ್ಲ ನಮ್ಗೆ ಮಾತಾಡುವಾಗ, ನಾವು ಶೂಟ್ ಮಾಡುವಾಗ ರ್ಯಾಪೋ ಗೀಪೋ ಅದೆಲ್ಲ ಯೋಚನೆ ಮಾಡಿಲ್ಲ, ಕತೆ ಅಂತ ಹೋಗ್ಬಿಟ್ಟಿದೀವಿ. ಮುಗಿದ್ಮೇಲೆ ಅವ್ನು ಅಂದಾಗ ಅನಿಸ್ತು, ಹೌದಲ್ವಾ ಎಷ್ಟು ಚೆನ್ನಾಗಿ ಒಂದು ಹೊಂದಾಣಿಕೆ ಮೇಲೆ ಕೆಲಸ ಮಾಡಿದ್ವಿ, ಯಾವುದು ಕಾಂಪ್ರಮೈಸ್ ಇಲ್ಲದೆ ತುಂಬಾ ಚೆನ್ನಾಗಿ ಮಾಡಿದ್ವಿ.
ಹೌದು ಹೌದು.
And I am very lucky, ಅಂತ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಇಂಥ ಒಳ್ಳೆ ಸಿನಿಮಾಟೋಗ್ರಫರು, ಇಂಥ ಒಳ್ಳೆ ಆಕ್ಟರ್ಸು ಎಲ್ಲ ಸಿಕ್ಕಿದ್ದು ನನ್ನ ಪುಣ್ಯ.
ಸೊ ಸಿನಿಮಾ ನೋಡಕ್ ಇನ್ನೂ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ಶಾಖಾಹಾರಿ ಸಿನಿಮಾ ಯಾರಾದ್ರೂ ಒಂದು ವೇಳೆ ನೋಡಿಲ್ಲ ಅಂತಂದ್ರೆ ಒಂದು ಸಲ ನೋಡಿ ಶಾಖಾಹಾರಿ ಸಿನಿಮಾನ.
Beautiful film.
ನಿಮ್ಗೆ OTT ನಲ್ಲಿ ಸಿಗುತ್ತೆ, ನೋಡಿ ಒಂದ್ಸಲ ನೋಡಿ, ಇವತ್ತೇ ನೋಡಿ. ಇವತ್ತೇ ನೋಡಿದ್ರೆ ಯಾಕೆ ಲಕ್ಷ್ಮೀ ಸಿನಿಮಾ ನೋಡ್ಬೇಕು ಅನ್ನೋದಕ್ಕೆ ಅದಕ್ಕೊಂದು ಕಾರಣ ಇದೆ. ಅದೇ ಕ್ಯಾಮ್ರಾಮನ್ ಈ ಸಿನಿಮಾ ಕೆಲಸ ಮಾಡಿದ್ದಾರೆ, ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನೋಡಿ ಒಂದ್ಸಲ ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಅದನ್ನು ಇದನ್ನು ಮ್ಯಾಚ್ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
<laughs>
ಎಸ್.
ನಾಸಿಕಕ ಮುತ್ತಿನ ನತ್ತೆಟ್ಟಾಕೆ, ಕೈಬಳಿ ಘಲ್ಲೆನಿಸಿ ಕಾಲ್ಗೆಜ್ಜೆ ಝಲ್ಲೆನಿಸಿ ತೌರಿನ ಅಂಕಣದಾಗ ಕೂತಾಕಿ. ಯಾರೀಕಿ ತಾಯಿ ಯಾರೀಕಿ, ಯಾರೀಕಿ ತಾಯಿ ಯಾರೀಕಿ.